ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನೆಕ್ಲೆಸ್ ಸೆಟ್ಸ್ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಯಾವೆಲ್ಲ ರೀತಿಯ ಡಿಸೈನ್ಸ್ ಅವೈಲೇಬಲ್ ಇದೆ ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ welcome back to my channel Day with Me Kannada. ಯಾರೆಲ್ಲ ಇನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಫಸ್ಟ್ ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ಬಿಟ್ಸ್ ಅಲ್ಲಿ ಸಿಗುವಂತಹ ಲಾಂಗ್ ಹಾರ. ಕೇವಲ ಒಂಬತ್ತು ಗ್ರಾಮಲ್ಲಿ ಕಂಪ್ಲೀಟ್ ಸೆಟ್ ಸಿಗ್ತಿರೋವಂಥದ್ದು. ರೂಬಿ ಬಿಟ್ಸ್ ನಿಮಗೆ ಬೇಡ ಅಂತ ಹೇಳಿದ್ರೆ ರೀಪ್ಲೇಸ್ ಮಾಡಿಸ್ಕೋಬಹುದು, ಎಮ್ರಾಲ್ಡ್ ಬಿಟ್ಸ್ ಹಾಕ್ಸ್ಕೋಬಹುದು, ಪರ್ಲ್ ಹಾಕ್ಸ್ಕೋಬಹುದು ಅಥವಾ ಹವಳದಲ್ಲಿ ಕೂಡ ಹಾಕ್ಸ್ಕೋಬಹುದು. ಎಲಿಫೆಂಟ್ ಇಯರಿಂಗ್ಸ್ ಮ್ಯಾಚಿಂಗ್ ಇದೆ, ರೂಬಿ ಬಿಟ್ಸ್ ಬಂದಿದೆ. ಕೇವಲ ಒಂಬತ್ತು ಗ್ರಾಮ್ಸ್ ಅಲ್ಲಿ ಇರುವಂತಹ ನೆಕ್ಲೆಸ್ ಸೆಟ್ಸ್ ಅಥವಾ ಲಾಂಗ್ ಹಾರ ಸೆಟ್ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಡಿಸೈನ್ ತೋರಿಸ್ತಾ ಇದೀನಿ ನೋಡಿ. ಇದು ಬಂದು ಕೇವಲ ಹದಿನೈದು. ಇದು ಟೋಟಲ್ ಸೆಟ್ ಬಂದು ನಿಮಗೆ ಇಪ್ಪತ್ತು ಗ್ರಾಮ್ ಅಲ್ಲಿ ಸಿಗ್ತಿರೋಂಥದ್ದು. ನೆಕ್ಲೆಸ್ ವೆಯ್ಟ್ ಬಂದು ಫಿಫ್ಟೀನ್ ಗ್ರಾಮ್ಸ್ ಇದೆ ಮತ್ತೆ ಇಯರಿಂಗ್ಸ್ ವೆಯ್ಟ್ ಬಂದು ಫೈವ್ ಗ್ರಾಮ್ಸ್ ಇದೆ. ಸೊ ತುಂಬಾನೇ ಚೆನ್ನಾಗಿದೆ ಡಿಸೈನ್ ಕೂಡ. ಇದಕ್ಕೆ ಮ್ಯಾಚ್ ಆಗೋ ರೀತಿ ನೀವು ಲಾಂಗ್ ಹಾರ ಕೂಡ ಪರ್ಚೇಸ್ ಮಾಡ್ಬೋದು. ಅದು ಕೂಡ around twenty five to thirty ಗ್ರಾಮ್ಸ್ಗೆ ನೀವು ಪರ್ಚೇಸ್ ಮಾಡ್ಬೋದು. ಹೇಳ್ಬೇಕಂತ ಹೇಳಿದ್ರೆ ಫಿಫ್ಟಿ ಗ್ರಾಮ್ಸ್ ಒಳಗಡೆ ನಿಮಗೆ ತ್ರೀ ಡಿಸೈನ್ಸ್ ಆಫ್ ಜ್ಯುವೆಲ್ರಿ ಬರುತ್ತೆ ಅಂತಾನೆ ಹೇಳ್ಬೋದು. ಇದು ಬಂದು ಕನಕ ಗೋಲ್ಡ್ ಮೈಸೂರು ಇಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್ಸ್. ನಿಮ್ಗೆ ಏನಾದರೂ ಬೇಕಾಗಿದೆ, ಇಷ್ಟ ಆಗಿದೆ ಅಂತ ಹೇಳಿದ್ರೆ ಡೆಫಿನೆಟ್ಲಿ ಅವ್ರದ್ದು ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ಪ್ಲೀಸ್ ಚೆಕ್ ಮಾಡಿ. ನೆಕ್ಸ್ಟ್ ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಿಟ್ಸ್ ಮತ್ತೆ ಆ, ಅಂದ್ರೆ ಬ್ಲ್ಯಾಕ್ ಬಿಟ್ಸ್ ಮತ್ತೆ ಪೆಂಡೆಂಟ್ ಕಲೆಕ್ಷನ್ಸ್ ಅಲ್ಲಿ ಇರುವಂತದ್ದು. ಕೇವಲ ನಾಗ್ರಾ ಸೆಟ್ ಅಂತಾರೆ ಅಲ್ವಾ, ಆ ಡಿಸೈನ್ ಅಲ್ಲಿ ಇರುವಂತದ್ದು. ಪೆಂಡೆಂಟ್ ನ ತೆಗ್ಸಿ ನೀವು ಬೇರೆ ಬಿಟ್ಸ್ ನ ಹಾಕು ಕೂಡ ಹಾಕ್ಸ್ಕೋಬಹುದು. ಇದಕ್ಕೆ ಮ್ಯಾಚ್ ಆಗೋ ರೀತಿ ಇಯರಿಂಗ್ಸ್ ಕೊಟ್ಟಿದ್ದಾರೆ. Pendant around seven to eight grams ಬರುತ್ತೆ. ಇನ್ನ ಇಯರಿಂಗ್ಸ್ ಬಂದು ಫೈವ್ ಟು ಸಿಕ್ಸ್ ಗ್ರಾಮ್ಸಿಗಾಗುತ್ತೆ. ಸೊ ಈ ಕಂಪ್ಲೀಟ್ ಸೆಟ್ ಬಂದು ನಿಮಗೆ ರಾಜಶ್ರೀ ಜ್ಯುವೆಲ್ಸ್ ಮೈಸೂರು ಇಲ್ಲಿ ಅವೈಲೇಬಲ್ ಇದೆ. ತುಂಬಾನೇ ಚೆನ್ನಾಗಿದೆ. ಬಿಟ್ಸ್ನ ನೀವು ಬೇರೆ ಕಲರ್ ಕೂಡ ರೀಪ್ಲೇಸ್ ಮಾಡಿಸ್ಕೊಂಡು ಹಾಕ್ಸ್ಕೋಬಹುದು. ತುಂಬಾನೇ ಚೆನ್ನಾಗಿ ಕಾಣುತ್ತೆ. ನಾಗ್ರಾ ಸೆಟ್ ಅಂತಾನೆ ಹೇಳ್ಬೋದು ಇದನ್ನ. ನೆಕ್ಸ್ಟ್ ಇಪ್ಪತ್ತು ಗ್ರಾಮಲ್ಲಿ ಇರುವಂಥ ನೆಕ್ಸ್ಟ್ ಡಿಸೈನ್ ತೋರಿಸ್ತಾ ಇದೀನಿ ನೋಡಿ. ಇದು ಕೂಡ ಅಷ್ಟೇ, ತುಂಬಾನೇ ಸಿಂಪಲ್ ಆಗಿದೆ. ಬಟ್ ಅಂದ್ರೆ ನೋಡ್ಲಿಕ್ಕೂ ಕೂಡ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಪಿಕಾಕ್ ಡಿಸೈನ್ ಇದೆ, ಬಂದು ಮಧ್ಯದಲ್ಲಿ ಪಿಕಾಕ್ ಡಿಸೈನ್ ಇದೆ. ಅದೇ ರೀತಿ ರೂಬಿ ಮತ್ತೆ ಎಮರಾಲ್ಡ್ ಬಿಟ್ಸ್ ಕಾಂಬಿನೇಷನ್ ಅಲ್ಲಿ ಇರುವಂಥದ್ದು. ನೆಕ್ಸ್ಟ್ ಇದು ಬಂದು ಕೂಡ ಅಷ್ಟೇ, ಇದು ಆಂಟಿಕ್ ಫಿನಿಶ್ ಅಲ್ಲಿ ಇರುವಂತಹ ನೆಕ್ಲೆಸ್ ಮತ್ತೆ ಅದಕ್ಕೆ ವಿತ್ ಮ್ಯಾಚಿಂಗ್ ಫ್ಲವರ್ ಡಿಸೈನ್ ಅಲ್ಲಿ ಸ್ಟಡ್ಸ್ ಕೊಟ್ಟಿದ್ದಾರೆ. ಇದು ಬಂದು ಟ್ವೆಂಟಿ ಫೈವ್ ಗ್ರಾಮ್ಸ್ ಆಗುತ್ತೆ. ಅರೌಂಡ್ ಫೈವ್ ಗ್ರಾಮ್ಸ್ ಬಂದು ನಿಮಗೆ ಇಯರಿಂಗ್ ಸ್ಟಡ್ಸ್ ಆಗುತ್ತೆ. ಇನ್ನು ಟ್ವೆಂಟಿ ಫೈವ್ ಗ್ರಾಮ್ಸ್ ಬಂದು ನೆಕ್ಲೆಸ್ ಆಗುತ್ತೆ. ಟ್ವೆಂಟಿ ಟ್ವೆಂಟಿ ಫೈವ್ ಆಗುತ್ತೆ. ನೆಕ್ಸ್ಟ್ ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ಇದು ಇಪ್ಪತ್ತ್ಮೂರು ಗ್ರಾಮ್ಸ್ ಅಲ್ಲಿ ಇರುವಂಥ ನೆಕ್ಲೆಸ್ ಮತ್ತೆ ಚಾಂದ್ಬಾಲಿ ಇಯರಿಂಗ್ಸ್ ಕಲೆಕ್ಷನ್ಸ್. ಕೆಳಗಡೆ ರೂಬಿ ಬಿಟ್ಸ್ ಕೊಟ್ಟಿದ್ದಾರೆ. ನಿಮಗೆ ಬೇಡ ರೂಬಿ ಅಂದ್ರೆ ನೀವು ಗೋಲ್ಡ್ ಬಿಟ್ಸ್ ಅಥವಾ ಪರ್ಲ್ ಅಥವಾ ಎಮರಾಲ್ಡ್ ಬಿಟ್ಸ್ನ ರೀಪ್ಲೇಸ್ ಮಾಡಿ ಹಾಕಿಸ್ಕೋಬಹುದು. ಮಧ್ಯದಲ್ಲಿ ಲಕ್ಷ್ಮೀದೇವಿ ಲಾಕೆಟ್ ಬಂದು ಅದು ವಿತ್ ಅಟ್ಯಾಚ್ಡ್ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ. ಇವತ್ತಿನ ಈ ಕಲೆಕ್ಷನ್ಸ್ ಏನೆಲ್ಲ ನಾನು ತೋರಿಸ್ತಾ ಇದ್ದೀನಿ, ಇದೆಲ್ಲ ಬಂದು ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕಲ್ಲಿ ಇರುವಂತಹ ಕಲೆಕ್ಷನ್ಸ್ಗಳನ್ನ ನಾನು ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ.
ನೆಕ್ಸ್ಟ್ ಡಿಸೈನ್ ಯಾವುದು ಅಂತ ಹೇಳಿದ್ರೆ, ಕಾಸಿನ ಸರದಲ್ಲಿ ಯಾರಾದ್ರೂ ಕಾಸಿನ ನೆಕ್ಲೆಸ್ ಹುಡುಕ್ತಾ ಇದ್ದೀರಾ ಅಂದ್ರೆ ಡೆಫಿನೆಟ್ಲಿ ಈ ಡಿಸೈನ್ ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ. ಚಾಂದ್ ಬಾಲಿ ಇಯರಿಂಗ್ಸ್ ಕೂಡ ಅಷ್ಟೇ, ಕಾಸಿನ ಡಿಸೈನ್ ಅಲ್ಲಿ, ಫ್ಲವರ್ ಲೀಫ್ ಡಿಸೈನ್ ಅಲ್ಲಿ, ಎಲೆ ಡಿಸೈನ್ ಅಲ್ಲಿ ಇರುವಂತದ್ದು. ಕಾಸಿನ ಮೇಲೆ ಲಕ್ಷ್ಮೀ ದೇವಿ ಡಿಸೈನ್ ಬಂದಿದೆ. ನಿಮ್ಗೆ ಲಕ್ಷ್ಮೀ ದೇವಿ ಡಿಸೈನ್ ಬೇಡ ಅಂತ ಹೇಳಿದ್ರೆ ಫ್ಲವರ್, ಪಿಕಾಕ್ ಡಿಸೈನ್ ಈ ರೀತಿ ಯಾವುದೇ ಆದ್ರೂ ನಾ ಕಾಸಿನ ಮೇಲೆ ಡಿಸೈನ್ಗಳನ್ನ ಹಾಕ್ಸ್ಕೋಬಹುದು. ಇದರ ಗ್ರಾಮ್ಸ್ ನೋಡೋದಾದ್ರೆ ಇದು ಬಂದು ಟ್ವೆಂಟಿ ಟೂ ಗ್ರಾಮ್ಸ್ ಅಲ್ಲಿ ಅವೈಲೇಬಲ್ ಇದೆ ನೋಡಿ. ನೆಕ್ಸ್ಟ್ ಡಿಸೈನ್ ಅದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಆಗಿದೆ ನೋಡಿ. ಇದು ಪಿಕಾಕ್ ಡಿಸೈನ್, ಮತ್ತೆ ಅದರ ಕೆಳಗೆ ಅಟ್ಯಾಚ್ ಕಾಸು ಬಂದಿದೆ. ಕಾಸ್ ಮೇಲೆ ಲಕ್ಷ್ಮೀದೇವಿ ಡಿಸೈನ್ ಇದೆ. ಇದಕ್ಕೆ ಮ್ಯಾಚ್ ಆಗೋ ರೀತಿ ಚಾಂದ್ ಬಾಲಿ ಇಯರಿಂಗ್ಸ್ ಬಂದಿದೆ. ಇದರ ಟೋಟಲ್ ಗ್ರಾಮ್ಸ್ ನೋಡೋದಾದ್ರೆ ಟೋಟಲ್ ಗ್ರಾಮ್ಸ್ ಬಂದು ಇಪ್ಪತ್ತೊಂದು ಗ್ರಾಮ್ ಎಂಟುನೂರು ಮಿಲಿಯಲ್ಲಿ ಇರುವಂಥದ್ದು. ತುಂಬಾನೇ ಚೆನ್ನಾಗಿದೆ ಕಲೆಕ್ಷನ್ಸ್. ಇವತ್ತಿನ ಈ ಕಲೆಕ್ಷನ್ಸ್ ಅಲ್ಲಿ ಆದಷ್ಟು ಬಂದು ರಾಜಶ್ರೀ ಜ್ಯುವೆಲ್ಸ್ ಮೈಸೂರು ಇಲ್ಲಿ ಇವ ಅವೈಲೇಬಲ್ ಇರುವಂತಹ ಕಲೆಕ್ಷನ್ಸ್ಗಳನ್ನೇ ಇವತ್ತಿನ ನಾ ಈ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ನಿಮ್ಗೆ ಯಾವ್ದಾದ್ರು ಡಿಸೈನ್ಸ್ಗಳು ಇಷ್ಟ ಆಗಿದೆ, ಬೈ ಮಾಡಬೇಕು ಅಂತ ಹೇಳಿದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇದು ನೋಡಿ, ತುಂಬಾನೇ ಚೆನ್ನಾಗಿದೆ ಡಿಸೈನ್. ಇದು ಅರೌಂಡ್ ಟ್ವೆಂಟಿ ಫೈವ್ ಗ್ರಾಮ್ಸ್ ಅಲ್ಲಿ ಸಿಗ್ತಿರುವಂತಹ ನೆಕ್ಲೆಸ್ ಸೆಟ್. ಇವತ್ತಿನ ಈ ಕಲೆಕ್ಷನ್ಸ್ ಕಂಪ್ಲೀಟ್ ಬಂದು ಯಾರಾದ್ರೂ ನನಗೆ ನೆಕ್ಲೆಸ್ ಸೆಟ್ಸ್ ಬೇಕು ಅಂತ ಹೇಳ್ತಿರು, ವಿತ್ ಮ್ಯಾಚಿಂಗ್ ಇಯರಿಂಗ್ಸ್ ನೆಕ್ಲೆಸ್ ಬೇಕು ಅಂತ ಹೇಳೋರು ಡೆಫಿನೆಟ್ಲಿ ಈ ವಿಡಿಯೋನ ತಪ್ಪದೆ ನೋಡಿ. ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹೋಪ್ ಅವ್ರಿಗೂ ಕೂಡ ಈ ವಿಡಿಯೋ ಯೂಸ್ ಆಗ್ಬೋದು. ಯಾವೆಲ್ಲ ರೀತಿಯ ಡಿಸೈನ್ಸ್ ಅವೈಲೇಬಲ್ ಇದೆ ಅಂತ ಅವ್ರಿಗೂ ಕೂಡ ಗೊತ್ತಾಗ್ಬೋದು. ಇದು ನೋಡಿ, ಎರಡೆಲೆ ಅಂದ್ರೆ ಎರಡು ಲೇಯರ್ ಅಲ್ಲಿ ಇರುವಂತಹ ನೆಕ್ಲೆಸ್, ಮಧ್ಯದಲ್ಲಿ ಗಂಡ ಬೆರುಂಡ ಡಿಸೈನ್ ಬಂದಿದೆ ಸ್ವಲ್ಪ. ಮತ್ತೆ ಇದಕ್ಕೆ ಚಾಂದ್ ಬಾಲಿ ಇಯರಿಂಗ್ಸ್ ಇದೆ. ತುಂಬಾನೇ ಗ್ರ್ಯಾಂಡ್ ಆಗಿದೆ. ನೆಕ್ಲೆಸ್ ಕೂಡ ತುಂಬಾನೇ ಗ್ರ್ಯಾಂಡ್ ಆಗಿದೆ, ಇಯರಿಂಗ್ಸ್ ಕೂಡ ಗ್ರ್ಯಾಂಡ್ ಆಗಿದೆ. ಟೋಟಲ್ ಗ್ರಾಮ್ಸ್ ನೋಡೋದಾದ್ರೆ ಥರ್ಟಿ ಗ್ರಾಮ್ಸ್ ಅಲ್ಲಿ ಇರುವಂತಹ, ಮೂವತ್ತು ಗ್ರಾಮ್ಸ್ ಅಲ್ಲಿ ಇರುವಂತಹ ನೆಕ್ಲೆಸ್. ಇವತ್ತಿನ ಈ ಕಲೆಕ್ಷನ್ಸ್ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ನನ್ನ ನೆಕ್ಸ್ಟ್ ವಿಡಿಯೋಗಳಲ್ಲಿ ಸಿಗ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thanks for watching.